ಹಲೋ ಎಲ್ರಿಗೂ ನಮಸ್ಕಾರ. ಇದು ಫ್ರೈಡೇ ಮಿನಿ ವ್ಲಾಗ್. ನಾನು ನಮ್ಮ ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡಬೇಕು ಬರ್ಡೇಗೆ ಅಂತ ಹೇಳ್ಬಿಟ್ಟು HSR ಲೇಔಟಲ್ಲಿರುವಂಥ ಒಂದು ಮಿನಿ ಥಿಯೇಟರ್ನ ಬುಕ್ ಮಾಡಿದ್ದೆ. ಅಲ್ಲಿ ಡೆಕೋರೇಷನ್ ಎಲ್ಲ ಹೇಗಿದೆ ಅಂತ ನಾನು ಫಸ್ಟ್ ಎಂಟ್ರಿ ಕೊಟ್ಬಿಟ್ಟು ನೋಡಿದೆ. ಆಮೇಲೆ ನನ್ನ ಹಸ್ಬೆಂಡ್ಗೆ ಸರ್ಪ್ರೈಸ್ ಆಗಿ ಅವ್ರ ಕಣ್ಣಿಗೆ ಬಟ್ಟೆನ ಕಟ್ಟಿ ಫಾಗ್ ಎಂಟ್ರಿ ಎಲ್ಲ ಕೊಟ್ಬಿಟ್ಟು ಅವ್ರನ್ನ ಬರ್ಡೇ ಹಾಲ್ಗೆ ಇನ್ವೈಟ್ ಮಾಡಿದ್ವಿ. ನಾವು ಫ್ಯಾಮಿಲಿ ಫ್ರೆಂಡ್ಸ್ ಅಷ್ಟೇ ಇದ್ವಿ ಅಲ್ಲಿ, ಇನ್ಯಾರೂ ಕೂಡ ಇರಲಿಲ್ಲ. ಇದೊಂದು ಮಿನಿ ಥಿಯೇಟರ್ ತುಂಬಾ ಚೆನ್ನಾಗಿದೆ. ಒಂದು 10 ಮೆಂಬರ್ಸ್ ಸೇರಿ ಇಲ್ಲಿ ಬರ್ಡೇನ ಸೆಲೆಬ್ರೇಷನ್ ಮಾಡ್ಬೋದು. ತುಂಬಾ ಚೆನ್ನಾಗಿತ್ತು. ಡೆಕೋರೇಷನ್, ಕೇಕ್ ಮತ್ತು 2.5 an hour ನಾವು ಎಷ್ಟು ಬೇಕಾದರೂ ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು. ಅದೇ ಥರ ಎಂಟ್ರಿನ ಕೊಡಿಸಿ ನಮ್ಮ ಹಸ್ಬೆಂಡ್ಗೆ ಕೇಕ್ನ ಕಟ್ ಮಾಡಿಸಿ ಎಲ್ಲರೂ ಕೂಡ ಅವ್ರಿಗೆ ವಿಶ್ ಮಾಡಿ ಒಂದೆರಡು ಫೋಟೋಸ್ ಮತ್ತು ವೀಡಿಯೋಸ್ನೆಲ್ಲ ಮಾಡಿಕೊಂಡು ಆಮೇಲೆ ನಮ್ಮ ಹಸ್ಬೆಂಡ್ಗೆ ಒಂದು ಗಿಫ್ಟ್ನ ಕೊಟ್ಟೆ. ಅದಾದಮೇಲೆ ಎಲ್ಲರೂ ಕೂಡ ಸಖತ್ತಾಗಿ ಎಂಜಾಯ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ನಾವು ಮನೆಯಲ್ಲಿ ಈ ಥರ ಮಾಡಿದ್ರೂ ಕೂಡ ಎಂಜಾಯ್ ಮಾಡೋಕ್ಕಾಗಲ್ಲ, ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಮತ್ತು ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಆ್ಯನಿವರ್ಸರಿ, ಬರ್ತಡೇಗೆ ತುಂಬಾ ಚೆನ್ನಾಗಿದೆ. ಇನ್ನು ಯಾಕೆ ತಡ ಮಾಡ್ತಿದ್ದೀರಾ? ಎಲ್ಲರೂ ಹೋಗಿ ಈ ಥಿಯೇಟರ್ನ ನಿಮ್ಮ ನಿಮ್ಮ ಏರಿಯಾದಲ್ಲೇ ಒಂದೊಂದು ಚಿಕ್ಕ ಚಿಕ್ಕ ಥಿಯೇಟರ್ ಇರುತ್ತೆ, ಅಲ್ಲಿ ಹೋಗಿ ನೀವು ಬುಕ್ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. See soon, bye all.